ಪ್ರವಾಸಿ ತಾಣಕ್ಕೆ ಬೈಕ್ನಲ್ಲಿ ಹೋಗುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಲಾಟೆ ನಡೀತು. ನೋಡ ನೋಡ್ತಾ ಇದ್ದಂತೆ ಗಲಾಟೆ ಹೊಡೆದಾಟದ ಹಂತಕ್ಕೂ ಕೂಡ ಹೋಯಿತು. Hassana ಜಿಲ್ಲೆ sakaleshpura ದಲ್ಲಿ ಪ್ರವಾಸಿಗರ ಮೇಲೆ ಕೆಲವು ಸ್ಥಳೀಯರು ದರ್ಪವನ್ನ ತೋರಿದ್ದಾರೆ. sakaleshpura ದ ಪಾಟ್ಲಾ ಬೆಟ್ಟಕ್ಕೆ ಕೆಲವು ಪ್ರವಾಸಿಗರು ಬಂದಿದ್ರು. ಇನ್ನು ಪ್ರವಾಸಿಗರು ಬಂದಿದ್ದಂತಹ ಸಂದರ್ಭದಲ್ಲಿ ಬೈಕ್ನಲ್ಲಿ ಪ್ರವಾಸಿಗರು ಅಲ್ಲಿಗೆ ತೆರಳುತ್ತಾ ಇದ್ರು. ಈ ಸಂದರ್ಭದಲ್ಲಿ ಬೈಕ್ನಲ್ಲಿ ತೆರಳುತ್ತಾ ಇದ್ದಂತಹ ಪ್ರವಾಸಿಗರನ್ನ ಕೆಲವು ಸ್ಥಳೀಯರು ತಡೆ ಹಿಡಿದಿದ್ದಾರೆ. ಬೈಕ್ ಇಲ್ಲೇ ನಿಲ್ಲಿಸಿ ಮುಂದಕ್ಕೆ ಹೋಗಿ ಅಂತ ಸ್ಥಳೀಯರು ಅವರಿಗೆ ಆವಾಜ್ ಹಾಕಿದ್ದಾರೆ. ನಾವು ಬೈಕ್ನಲ್ಲೇ ತೆರಳ್ತೀವಿ ಅಂತ ಮಂಗಳೂರಿನ ಪ್ರವಾಸಿಗರು ಮಾತನಾಡಿದ್ದಾರೆ. ಈ ನಡುವೆ ಮಾತಿಗೆ ಮಾತು ಬೆಳೆದು ಈ ಒಂದು ಘಟನೆ ಕೈ ಕೈ ಮಿಲಾಯಿಸುವ ಹಂತಕ್ಕೂ ಕೂಡ ತಲುಪ್ತು. ಪ್ರವಾಸಿಗರು ಹಾಗೂ ಸ್ಥಳೀಯರ ನಡುವೆ ಗಲಾಟೆ ಕೂಡ ನಡೆದು ಹೋಯಿತು. ಯಸಳೂರು ಪೊಲೀಸ್ ಠಾಣೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ಕೂಡ ದಾಖಲಾಗಿದೆ.
ಗಾಡಿ ಯಾಕೆ ಸೈಡ್ಗೆ ಹಾಕಿ?
ಇನ್ನು ಅದೇ ರೀತಿಯಾಗಿ ಸ್ಥಳೀಯರ ಈ ಒಂದು ಕೃತ್ಯಕ್ಕೆ ಪ್ರವಾಸಿಗರಿಂದ ಖಂಡನೆ ಕೂಡ ವ್ಯಕ್ತವಾಗ್ತಾ ಇದೆ.
ವೆಯ್ಟ್ ನಾವು ಕೂಡ ಮಾಡ್ತಾ ಇದ್ದೆ. ಯಾಕೆ ತೆಗಿಬೇಕು? ಅಲ್ಲ, ಯಾಕೆ ತೆಗಿಬೇಕು ಹೇಳಿ?
ಗಾಡಿ ಸ್ಟಾಪ್ ಮಾಡಿರ್ತಾನೆ.
ಎಲ್ಲ ಗಾಡಿ ನಮ್
ನಾವ್ ಏನಂದ್ರೆ ನಾವ್ ಹೇಳಿದ್ರೆ ಶನಿವಾರ ಬಂದ್ರೆ ಮಾತ್ರ ಎಲ್ಲ ಗಾಡಿ ಸ್ಟಾಪ್ ಮಾಡಿರ್ತಾನೆ ಮಾಡಿರ್ತಾನೆ.
ಯಾಕೆ ಸ್ಟಾಪ್ ಮಾಡ್ಬೇಕು? ಯಾಕೆ ಸ್ಟಾಪ್ ಮಾಡ್
ಯಾಕೆ ಸ್ಟಾಪ್? ರೋಡ್ ಆಗಿದ್ದಾರೆ ಬೇಡ, ಮತ್ತೆ ಯಾರ ಮೇಲೆ ನಮ್ಮ ತಲೆ ಮೇಲೆ ಬರುತ್ತೆ.
ರೋಡ್ ಮೊದಲು ಕೂಡ ಆಗಿತ್ತು.
ಮೊದಲ ಇರೋದು ಇವಾಗಿರೋದು ಸಂಜೆ ಸಂಜೆ ಸ್ಟಾರ್ಟ್ ಜನ ಪಬ್ಲಿಕ್ ಬರ್ತಿರ್ತಾರೆ.
ಪಬ್ಲಿಕ್ ನಾವು ಕೂಡ ಪಬ್ಲಿಕ್. ಹಾ, ಗಾಡಿ ಯಾಕೆ ಮಾಡ್ಕೊಂಡು ಹೋಗ್ಬೇಕು?
ಹೌದು, ನಡ್ಕೊಂಡು ಹೋಗಿ ಅಂತ ಹೇಳ್ತಿಲ್ವ? ಗಾಡಿ ಮಾಡ್ಕೊಂಡು ಹೋಗಿ ಹೇಳ್ತಿಲ್ಲ. ನಡ್ಕೊಂಡು ಹೋಗಿ ನೀವು ಇವ್ರು ನೋಡಕ್ ಬರ್ತಿರ್ತಾನೆ, ನಡ್ಕೊಂಡು ಹೋಗಿ.
ಅಲ್ಲ, ನಾವು ಹೇಗೆ ಬೇಕಾದ್ರೂ ಹೋಗ್ತೇವೆ. ನೀವ್ ಯಾರು ಹೋಗ್ ಎಲ್ಲಿಗೆ?
ನಾವ್ ಇಲ್ಲೇ ಇರೋದು ಊರ ತಾನೆ, ನಮ್ದು
ಊರ್ನವರಾದ್ರೆ ನಮ್ಮದು ಕೂಡ ಈ ಊರು ಇಚ್ಚೆ.
ಯಾರು ಯಾವ ನಿಮ್ದು?
ಹಾ ಹಾ, ಊರಾದ್ರೆ ನಿಮ್ಗೆ ಆಯ್ತು, ನಮಗೆ ಆಯ್ತು, ನಮ್ಮ ಹತ್ರ ಹೇಳ್ಬೇಡಿ.
ಯಾವ ನಿಮ್ದು? ನಿಮ್ದು ಯಾವ? ಈಗ ಫೋನ್ ಮಾಡಿ ಗಾಡಿ ಗಾಡಿ ಹೋಗಿ ಕೊಡಲ್ಲ.
ಯಾಕೆ ಮಾಡ್ಬೇಕು? ಯಾಕೆ ಮಾಡ್ಬೇಕು ಫೋನ್? ಯಾಕೆ ಮಾಡ್ಬೇಕು?
ಯಾಕೆ ಹಿಂಗೆ ಮಾತಾಡ್ತೀವಿ?
ಹಾ,
ವಿಡಿಯೋ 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 ಮಾಡ್ತಾರೆ.
ವಿಡಿಯೋ ಮಾಡಿ, ಏನ್ ಬೇಕಾದ್ರೆ ಮಾಡಿ ನೀವು.
ಏ ಭವಿಷ್ಯ ಸರ, ನೀವು ಅಲ್ಲಿ ಮೇಲಾದ್ಮೇಲೆ ಅವರೊಬ್ರು ಹೇಳಿದ್ರು ಗಾಡಿಯವರು ಮೇಲೆ ಹೋಗಲ್ಲ ಅಂತ ಹೇಳಿದ್ರೆ ಆಗಲ್ಲ ಅಂತ ನಾವು ಅಲ್ಲಿಂದ ರಿಟರ್ನ್ ಬಂದಿದ್ದು. ಮೇಲೆ ಹೋಗ್ಲಿ. ಇಲ್ಲ ಇಲ್ಲ, ಟಾಪ್ ಹೋಗ್ಲಿಲ್ಲ.
ಏ, ವಿಡಿಯೋ ಆನ್ ಉಂಡತ? ಮಲ್ಪ್ಲೆ ಮಲ್ಪ್ಲೆ ವಿಡಿಯೋ ಅನ್ಪ್ಲೆ.
ಸರಿ, ನಾವಲ್ಲಿ ಮೇಲೆ
ಓ, ಏನಾಯ್ತು ಈಗ? ಓದೋದಕ್ಕೆ ಏನಾಯ್ತು? ಸಮಸ್ಯೆ ಏನಾಯ್ತು ಅಂತ ಹೇಳಿ.
ನಿಮ್ಮ ಒಬ್ಬರಿಂದ ಎಲ್ಲರೇ ಸಮಸ್ಯೆ ಆಗುತ್ತೆ, ನಿಮ್ಮ ಒಬ್ಬರಿಂದ ಎಲ್ಲರೇ ಸಮಸ್ಯೆ ಆಗುತ್ತೆ.
ಸಮಸ್ಯೆ ಎಂತ ಸಮಸ್ಯೆ? ಎಂತ ಸಮಸ್ಯೆ?
ಬೇರೆ ಗಾಡಿ ನಿಲ್ಸಿ ಸ್ಟಾಪ್ ಮಾಡಿ. ನಾವು
ಇಷ್ಟು ಜನರದ್ದು ನೀವು ಸುಮ್ಮನೆ ಎಂತ ಇದು ಮಾಡುದು?
ಎಂತ ಮಾಡೋದು?
ಎಂತ
ಎಂತ ಮಾಡೋದು?
ಎಂತ
ಎಂತ ಮಾಡೋದು?
ಎಂತ
ಎಂತ ಮಾಡೋದು?
ಎಂತ
ಎಂತ ಮಾಡೋದು?
ಎಂತ?
ಎಂತ ಮಾಡೋದು?
ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ ನೀವು, ಗಾಡಿ ಇಲ್ಲೇ ನಿಲ್ಲಿಸಿ ಹೋಗಬೇಕು ಅಂತ ಗ್ರಾಮಸ್ಥರು ತಮ್ಮದೇ ಒಂದು ಕಾನೂನು ಮಾಡಿಕೊಂಡಿದ್ದಾರೆ. ಯಾರೊಬ್ಬರು ಕೂಡ ಪ್ರವಾಸಿ ತಾಣಕ್ಕೆ ಬೈಕ್ ತೆಗೆದುಕೊಂಡು ಹೋಗೋ ಹಾಗಿಲ್ಲ, ಇಲ್ಲೇ ಬೈಕ್ ನಿಲ್ಲಿಸಿ ನಡ್ಕೊಂಡು ಹೋಗಿ ಇಲ್ಲಿಂದ ಅಂತ ಗ್ರಾಮಸ್ಥರು ಅವ್ರನ್ನ ತಡೆ ಹಿಡಿದಿದ್ದಾರೆ. ಇದೇ ಸಂದರ್ಭದಲ್ಲಿ ನಮ್ಮ ಬೈಕನ್ನು ನಾವ್ಯಾಕ್ರಿ ಇಲ್ಲಿ ಸ್ಟಾಪ್ ಮಾಡಿ ಹೋಗಬೇಕು ಅಂತ ಅವರು ಕೂಡ, ಪ್ರವಾಸಿಗರು ಕೂಡ ಇದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಾತುಕತೆ ನಡೀತಾ ಇತ್ತು.
ವಾಗ್ವಾದ ನಡೀತಾ ಇತ್ತು. ಈ ನಡುವೆ ಏಕಾಏಕಿಯಾಗಿ ಒಬ್ಬ ವ್ಯಕ್ತಿ ಬಂದು ಪ್ರವಾಸಿಗರ ಮೇಲೆ ಹಲ್ಲೆ ಮಾಡೋದಕ್ಕೆ ಮುಂದಾಗ್ತಾನೆ.
ಊರಾದ್ರೆ ನಿಮ್ಗೆ ಆಯ್ತು, ನಮಗೆ ನಮ್ಮ ಹತ್ರ ಹೇಳ್ಬೇಡಿ.
ಇನ್ನು ಹಲ್ಲೆ ಮಾಡಿರುವಂತಹ ಒಂದು ಘಟನೆ ಮೊಬೈಲ್ನಲ್ಲೂ ಕೂಡ ಸೆರೆಯಾಗಿದೆ.
ಯಾಕೆ ಮಾಡ್ಬೇಕು? ಯಾಕೆ ಮಾಡ್ಬೇಕು ಫೋನ್? ಯಾಕೆ ಮಾಡ್ಬೇಕು?
ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಇದೀಗ ಸಾರ್ವಜನಿಕರಿಂದ ಆಕ್ರೋಶ ಕೂಡ ವ್ಯಕ್ತವಾಗ್ತಿದೆ.
ವಿಡಿಯೋ ಮಾಡಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಪ್ರಕಾಶ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರಕಾಶ್, sakaleshpura ದಲ್ಲಿ ಕೆಲವು ಪ್ರವಾಸಿಗರು ಹಾಗೂ ಸ್ಥಳೀಯ ಗ್ರಾಮಸ್ಥರ ಜೊತೆಯಲ್ಲಿ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಒಂದು ಘಟನೆ ನಡೆದಿರುವಂಥದ್ದು, ಯಾವ ಕಾರಣಕ್ಕೆ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ಏನಾದರೂ ದಾಖಲಾಗಿದೆಯಾ ಅಂತ?
ಸಂತೋಷ್, Hassana ಜಿಲ್ಲೆ sakaleshpura ತಾಲೂಕಿನ ಪಟ್ಲಾ ಬೆಟ್ಟದಲ್ಲಿ ಕೂಡ ಈ ಘಟನೆ ನಡೆದಿರುವಂತದ್ದು. sakaleshpura ತಾಲೂಕಿನ ಯಸಳೂರು ಆ ಪೊಲೀಸ್ ವಲಯದಲ್ಲಿ, ಅಂದ್ರೆ ಆ ಪ್ರದೇಶದಲ್ಲಿ ಕೂಡ ಈ ಘಟನೆ ನಡೆದಿರುವಂತದ್ದು. ಮಂಗಳೂರು ಮತ್ತೆ ಉಡುಪಿ ಭಾಗದಿಂದ ಆ, ಪ್ರವಾಸಕ್ಕೆ ಅಂತ sakaleshpura ತಾಲೂಕಿನ ಪಟ್ಲಾ ಬೆಟ್ಟವನ್ನು ವೀಕ್ಷಣೆ ಮಾಡ್ಲಿಕ್ಕೆ ಪ್ರವಾಸಿಗರು ಕೂಡ ಬರ್ತಾರೆ. ಬರ್ತ ಬರ್ತಿದಂತಹ ಸಂದರ್ಭದಲ್ಲಿ ಅಲ್ಲಿನ ಸ್ಥಳೀಯರು ಕೂಡ ಅಡ್ಡಗಟ್ಟಿರುವಂತದ್ದು. ಅಂದ್ರೆ ಏನಂದ್ರೆ, ಬೈಕು ಮತ್ತೆ ಕಾರುಗಳಿಗೆ ನೀವು ಬರುವಂತಹ ವಾಹನಗಳಿಗೆ ಯಾವುದಕ್ಕೂ ಕೂಡ ಆ ನಿರ್ಬಂಧ ಹೇರಿದ್ವಿ. ಶನಿವಾರ ಮತ್ತೆ ಭಾನುವಾರ ಯಾವ ಕಾರಣಕ್ಕೂ ಬೆಟ್ಟದ ಮೇಲೆ ವಾಹನ ಓಡಾಡ್ಲಿಕ್ಕೆ ಬಿಡೋದಿಲ್ಲ ಅನ್ನುವ ಮಾತನ್ನು ಹೇಳ್ತಾರೆ. ಆದ್ರೆ ಆ ಮಾತನ್ನು ಹೇಳುವಂತಹ ಸಂದರ್ಭದಲ್ಲಿ ಇಬ್ರಿಗೂ ಕೂಡ ಮಾತಿನ ಚಕಮಕಿ ನಡೆಯುತ್ತೆ. ಹಾಗಾಗಿ ಸ್ಥಳೀಯರು ಆ ಇವರು ಮೊಬೈಲ್ ನಲ್ಲಿ ದೃಶ್ಯ ಮಾಡ್ತಾ ಇರ್ತಾರೆ, ಜೊತೆಗೆ ಸ್ಥಳೀಯರು ಕೂಡ ಮೊಬೈಲ್ ನಲ್ಲಿ ಚಿತ್ರೀಕರಣ ಮಾಡುವಂತಹ ಸಂದರ್ಭದಲ್ಲಿ ಮಾತಿಗೆ ಮಾತು ಬೆಳೆಯುತ್ತೆ. ಜೊತೆಗೆ ಹಲ್ಲೆ ಕೂಡ ಆಗಿರ್ತಕ್ಕಂಥದ್ದು. ಪ್ರವಾಸಿಗರ ಮೇಲೆ ಈಗಾಗ್ಲೇ ಹಲ್ಲೆ ಆಗಿದೆ. ಜೊತೆಗೆ ಯಸಳೂರು ಆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಯಸಳೂರು ಪೊಲೀಸರ ಮಾಹಿತಿಯ ಪ್ರಕಾರ ಎಫ್ I R ಕೂಡ ದಾಖಲೆ ದಾಖಲು ಆಗಿದೆ. ಇವತ್ತು ನಾವು ಆರೋಪಿಗಳನ್ನ ಬಂಧಿಸ್ತೀವಿ ಅನ್ನುವ ಮಾಹಿತಿಯನ್ನು ಸದ್ಯಕ್ಕೆ ಟಿವಿ ಫೈವ್ಗೆ ನೀಡಿರುವಂತದ್ದು.
ಓಕೆ
ಪ್ರವಾಸಿಗರು ಈ ರೀತಿ ಅಂದ್ರೆ ಈಗಾಗ್ಲೇ ಮಳೆಗಾಲ ಕೂಡ ಆರಂಭವಾಗಿರ್ತಕ್ಕಂಥದ್ದು. ಪಟ್ಲಾ ಬೆಟ್ಟದಲ್ಲಿ ಪ್ರವಾಸಿ ತಾಣ, ಸಾಕಷ್ಟು ಸುಂದರ ಪ್ರವಾಸಿ ತಾಣ ಅಂತಲೂ ಕೂಡ ಹೇಳ್ತಾರೆ. ಆ ಅದನ್ನ ವೀಕ್ಷಣೆ ಮಾಡ್ಲಿಕ್ಕೆ ಬಂದಂತ ಸಂದರ್ಭದಲ್ಲಿ ಪ್ರವಾಸಿಗರಿಗೆ ಈ ರೀತಿ ಹಲ್ಲೆ ಮಾಡೋದು ಎಷ್ಟು ಸರಿ ಅನ್ನುವ ಪ್ರಶ್ನೆಗಳು ಕೂಡ ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು.
ಓಕೆ
ಸಂತೋಷ್.
ಧನ್ಯವಾದಗಳು ಪ್ರಕಾಶ್ ನಿಮ್ಮೆಲ್ಲ ಮಾಹಿತಿಗೆ.
ಎಂತ?